ಈ ಹೃದಯಕ್ಕೆ ಏನೆಲ್ಲ ಆಗ್ಬೋದು ಅಂದರೆ, ನೀವು ಕೇಳೇ ಇರ್ತೀರಿ, ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋದ್ರಂತೆ, ಇವ್ರಿಗೆ ಹೃದಯ ಸ್ತಂಭನ ಆಯ್ತಂತೆ, ಇವರಿಗೆ ಹಾರ್ಟ್ ಫೇಲ್ಯೂರ್ ಆಯ್ತಂತೆ. ನಾನು ಕಾರ್ಡಿಯಾಲಜಿಸ್ಟ್ ಅಲ್ಲ, ಆದರೆ ಒಬ್ಬ teacher in a medical college, ಇವ್ಗೆ ನಿಮಗೆ ಸ್ಪಷ್ಟ ಮಾಹಿತಿ ಕೊಡ್ತೀನಿ ನಾನು. ಹಾರ್ಟ್ ಅಟ್ಯಾಕ್ ಅಂದರೆ ಹೃದಯಕ್ಕೆ ರಕ್ತನಾಳ ಬ್ಲಾಕ್ ಆಗುತ್ತೆ. ನಿಮ್ಗೆ ಈಸಿಲಿ ಅರ್ಥ ಆಗಬೇಕು ಅಂದರೆ ನೋಡಿ, ನನ್ನ ಬೆಲ್ಡು ಪಿಂಕ್ ಇದೆ, ಇದಕ್ಕೊಂದು ರಬ್ಬರ್ ಬ್ಯಾಂಡ್ ಹಾಕಿ ಬಿಟ್ಟು ಬಿಡ್ತೀನಿ. ಫೋರ್ ಅವರ್ಸ್ ಆದಮೇಲೆ ಇದು ಕಪ್ಪಗಾಗುತ್ತೆ. ಅದನ್ನು ನಾವು ಗ್ಯಾಂಗ್ರೀನ್ ಅಂತೀವಿ, ಸತ್ತೋಗುತ್ತೆ. ಯಾಕೆ ಸತ್ತೋಗುತ್ತೆ? ಇದು ಬದುಕಬೇಕಾದ್ರೆ ಇದಕ್ಕೆ ನ್ಯೂಟ್ರಿಷನ್ ಬೇಕಂದ್ರೆ ಕಾರ್ಬೋಹೈಡ್ರೇಟ್, ಶುಗರ್ ಬೇಕು, ಆಮೇಲೆ ಆಕ್ಸಿಜನ್ ಬೇಕು. ಇವೆರಡೂ ರಕ್ತ ಕ್ಯಾರಿ ಮಾಡ್ತಾ ಇರುತ್ತೆ. ಯಾವಾಗ ನಾನು ಬಂದ್ ಮಾಡಿದ್ನೋ ನಾಲ್ಕು ನಿಮಿಷಕ್ಕೆ, ನಾಲ್ಕು ಗಂಟೆಗೆ ಸತ್ತೋಗುತ್ತೆ. ನೋಡಿ, ನಿಮ್ಮ ದೇಹದಲ್ಲಿ ಆರ್ನೂರ ಐವತ್ತೈದು ಈ ರೀತಿಯ ಮಾಂಸಖಂಡಗಳಿದ್ದಾವೆ. ಆದರೆ ಒಂದು ಸ್ಪೆಷಲ್ ಮಸಲ್, ಮಯೋಕಾರ್ಡಿಯಂ ಅಂತೀವಿ ನಾವು, ಹೃದಯದ ಮಸಲ್ಲು ಬಹಳ ಸೆನ್ಸಿಟಿವ್ ಮಸಲ್. ಇಲ್ಲಿ ಏನ್ ನಾನು ರಬ್ಬರ್ ಬ್ಯಾಂಡ್ ಹಾಕಿ ಕಾ ಫೋರ್ ಅವರ್ಸ್ ಸತ್ತೋಯ್ತಲ್ಲ, ನಿಮ್ಮ ಹೃದಯಕ್ಕೆ ರಕ್ತನಾಳ ಇರುತ್ತೆ, ಬೆರಳಿಗೆ ಹೆಂಗಿರುತ್ತಲ್ಲ ಹಂಗೇನೆ. ಅದನ್ನ ನಾವು ಕರೋನರಿ ವೆಸಲ್ಸ್ ಅಂತೀವಿ. ಹಾರ್ಟ್ ಕೆಲಸ ಮಾಡ್ಬೇಕಾದ್ರೆ ಅದಕ್ಕೆ ಊಟ ಬೇಕು, ಅದನ್ನೇ ನಾವು ನ್ಯೂಟ್ರಿಷನ್ ಅಂತೀವಿ. ಆ ಕರೋನರಿ ವೆಸಲ್ ಏನಾದರೂ ಬ್ಲಾಕ್ ಆದ್ರೆ, ಇಲ್ಲಿ ನಾನು ಬ್ಲಾಕ್ ಮಾಡಿ ನಿಮಗೆ ತೋರಿಸಿದ್ದೀನಿ, ನಾಲ್ಕು ಅವರ್ ಆಯಿತು. ಆದರೆ ಹೃದಯ ಎಷ್ಟು ಸೆನ್ಸಿಟಿವ್ ಅಂದ್ರೆ ಐದು ನಿಮಿಷಕ್ಕೆ ಆ ರಕ್ತ ಎಲ್ಲಿಗೋಗುತ್ತಲ್ಲ ಆ ಜಾಗ ಸತ್ತೋಗುತ್ತೆ. ಅದನ್ನ ನಮ್ಮ ಭಾಷೆಯಲ್ಲಿ ಎಂ ಐ ಆಯಿತು ಅಂತೀವಿ, ಮಯೋಕಾರ್ಡಿಯಲ್ ಇನ್ಫಾರ್ಕ್ಷನ್. ಇದನ್ನ ಜನಸಾಮಾನ್ಯರ ಭಾಷೆಯಲ್ಲಿ ಹಾರ್ಟ್ ಅಟ್ಯಾಕ್ ಅಂತೀವಿ. ಯಾಕೆ ಅಟ್ಯಾಕ್ ಅಂದ್ರೆ ಇದ್ಕಿದ್ದಂಗೆ ಎದೆ ನೋವು ಬರ್ತದೆ, ಆದ್ರಿಂದ ಇದನ್ನ ಹಾರ್ಟ್ ಅಟ್ಯಾಕ್ ಅಂತಾರೆ. ಹಾರ್ಟ್ ಅಟ್ಯಾಕ್ ಆದ್ರೆ ಸತ್ತೋಗ್ತಾರ? ಆ ಮಗು ಸತ್ತೋಯ್ತಲ್ಲ? ಇಲ್ಲ, ಎದುರ್ಕೋಬೇಡಿ. ಹಾರ್ಟ್ ಅಟ್ಯಾಕ್ನಲ್ಲಿ ಬೇರೆ ಬೇರೆ ವೆರೈಟಿ ಇದೆ. ಅದಕ್ಕೆ ಹಾರ್ಟ್ಗೆ ಮೂರು ವೆಸಲ್ ಇರ್ತವೆ, ಕರೋನರಿ ವೆಸಲ್ ಅಂತೀವಿ. ಒಂದೇ ಒಂದು ಬ್ಲಾಕ್ ಆಯ್ತು ಅಂದ್ರೆ ಒಂದಷ್ಟಾಗ್ಲ ಸತ್ತೋಗುತ್ತೆ, ಅವನಿಗೆ ಎದೆ ನೋವು ಬರುತ್ತೆ, ತಕ್ಷಣ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾರೆ, ಅವನಿಗೆ ಟ್ರೀಟ್ಮೆಂಟ್ ಕೊಟ್ಟು ಆಂಜಿಯೋ ಮಾಡಿ ಅವನ್ನ ಉಳಿಸ್ಬೋದು. ಆದರೆ ಮೂರು ವೆಸಲ್ ಬ್ಲಾಕ್ ಆಗ್ಬಿಡ್ತು ಒಂದೇ ಸಾರಿ ಅಂದರೆ ಮ್ಯಾಸಿವ್ ಹಾರ್ಟ್ ಅಟ್ಯಾಕ್ ಅಂತೀವಿ. ಅವಾಗ ಹಾಸ್ಪಿಟ್ಲಿಗೆ ಹೋಗೋಕ್ಕೂ ಸಮಯ ಸಿಗಲ್ಲ. ನಮ್ಮೂರಿನ ಅಪ್ಪಯ್ಯಣ್ಣವ್ರ ಮನೆ ತಾನೇ ರಾಜಕೀಯ ಧುರೀಣರು, ಹೊಲಕ್ಕೆ ಹೋಗಿ ಬಂದಿರ್ತಾರೆ, ರಾತ್ರಿ ಮಲ್ಕೊಳ್ತಾರೆ, ಬೆಳಗ್ಗೆ ಎದ್ದೊಳೋದೇ ಇಲ್ಲ. ಇದನ್ನು ನಾವು ಮ್ಯಾಸಿವ್ ಹಾರ್ಟ್ ಅಟ್ಯಾಕ್ ಅಂತೀವಿ. ಅದಕ್ಕೆ ಕಾರಣಗಳು ಇರಬೇಕಲ್ಲ, ಎಲ್ರಿಗೂ ಯಾಕೆ ಆಗಲ್ಲ? Very simple. ಈ ರಕ್ತನಾಳ ಬ್ಯಾಕ್ ಆಗ್ಬೇಕಾದ್ರೆ ನಾನು ಸುಮ್ಮನೆ ನಿಮ್ಗೊಂದು ಇನ್ಫಾರ್ಮೇಷನ್ಗೆ ರಬ್ಬರ್ ಬ್ಯಾಂಡ್ ಹಾಕ್ತೆ, ದೇವ್ರೇನು ರಬ್ಬರ್ ಬ್ಯಾಂಡ್ ಹಾಕಲ್ಲ. ಆದರೆ ನಿಮ್ಮ ನಾನು ಹೊರಗಡೆಯಿಂದ ಬ್ಲಾಕ್ ಮಾಡಿದ್ದೀನಿ, ಆದರೆ ರಕ್ತನಾಳಗಳು ಒಳಗಡೆಯಿಂದ ಬ್ಲಾಕ್ ಆಗ್ತವೆ. ರಿಸಲ್ಟ್ ಸೇಮ್, ಎರಡು ಒಂದೇ ಎಫೆಕ್ಟ್. ಒಳಗಡೆಯಿಂದ ಯಾಕೆ ಬ್ಲಾಕ್ ಆಗ್ತವೆ ಅಂದರೆ, ಈ ಪೈಪ್ ನೋಡಿ ಇಷ್ಟಗಲ ಇರುತ್ತೆ, ಬುಟ್ಟದಾಗೆ ಆ ಆರ್ಟ್ರಿ ಹಿಂಗಿರುತ್ತೆ, ಬರ್ತಾ ಬರ್ತಾ ಇದ್ರೊಳಗೆ ಆರ್ಟ್ರಿ ಸೈಜ್ ಹಂಗೆ ಇರುತ್ತೆ, ಇದ್ರೊಳಗೆ ಡಿಪಾಸಿಟ್ ಆಗುತ್ತೆ, ಕೊಲೆಸ್ಟ್ರಾಲ್ ಅಂತೀವಿ ನಾವು. ಆ ಕೊಲೆಸ್ಟ್ರಾಲು ಪ್ಲೇಕು ಆಗಿ ಆಗಿ ಅದ್ರ ಲೂಮೆನ್ನೊಳಗೆ ರಕ್ತ ಹರಿಯೋದು ಕಡಿಮೆ ಆಗುತ್ತೆ. ಕಾಲ್ಗೆ ಕಾಲುವೆ ಒಳಗೆ ಕೆಸರು ಸೇರ್ಕೊಂಡಂಗೆ ಹೂಳು ತೆಗಿತಾರಲ್ಲ ಬಾವಿ ಒಳಗೆ ಹೂಳು ತೆಗಿತಾರಲ್ಲ, ಹಂಗೆ ಆಗಿಂದಾಗೆ ಈ ಹೂಳು ತೆಗಿಬೇಕು ಅಥವಾ ಹೂಳು ಸೇರ್ಕೊಂಡಂಗೆ ನೋಡ್ಕೋಬೇಕು. ಇದನ್ನೇ ಕೊಲೆಸ್ಟ್ರಾಲ್ ಅನ್ನೋದು.
ಹೂಳು ಸೇರ್ಕೊಳ್ಳದಂಗೆ ನೋಡಬೇಕು ಅಂದರೆ ಚಿಕ್ಕ ವಯಸ್ಸಿನಿಂದ, ಹಳೆ ಕಾಲದಾಗಿತ್ತು ಮಕ್ಕಳು ಚಬ್ಬಿ ಚಬ್ಬಿ ಆಗಿರಲಿ ಅಂತ, ದಯವಿಟ್ಟು ಗಮನವಿಡಿ. ಕೊಲೆಸ್ಟ್ರಾಲ್ ದೊಡ್ಡೋರಿಗೆ ಮಾತ್ರ ಅಲ್ಲ, ಚಿಕ್ಕ ಮಕ್ಕಳಿಂದ ಶುರುವಾಗುತ್ತೆ. ಅದನ್ನ ನಿಮ್ಮ ಮಕ್ಕಳಿಗೆ ತುಂಬ ವೆಯ್ಟು ಸಿಕ್ಕಾಪಟ್ಟೆ ತಿಂತಾರೆ, ಭಾರಿ ಖುಷಿ ಪಡ್ತಾರೆ ಜನ, ನನ್ನ ಮಗ ಚಬ್ಬಿ ಆಗಿದ್ದಾನೆ ಚೆನ್ನಾಗಿ ತಿಂತಾನೆ. ದಯವಿಟ್ಟು ಅದು ಬೇಡ. ಸೊ ಕ್ಯಾಲ್ರಿ ಕಡಿಮೆ ಮಾಡಬೇಕು. ಕ್ಯಾಲ್ರಿ ಕಡಿಮೆ ಮಾಡಬೇಕು ಅಂದರೆ ಆದಷ್ಟು ಸ್ವೀಟ್ಸು, ಜಂಕ್ ಫುಡ್, ಅದು ಈಚೀಚೆಗೆ ನೀವು ಪದ ಕೇಳ್ತಿರ್ತೀರಿ, ಜಂಕ್ ಫುಡ್ ಅಂದರೆ ಸೊಪ್ಪು ತರಕಾರಿ ಇಲ್ದಿರೋ ಫುಡ್. ಸೊಪ್ಪು ತರಕಾರಿ ಇದೆಯಲ್ಲ, it's A wonderful food, ದೇವ್ರು ಕೊಟ್ಟಿರೋ ಆಹಾರ ಅದು. ಅದು ಬಿಟ್ಬಿಟ್ಟು ನೀವು ಮೈದೊಳಗೆ ಮಾಡಿರೋ ರುಚಿ, ಯಾಕಂದರೆ ಸೊಪ್ಪಿನ ಸಾರು ಸೊಪ್ಪಿನ ಪಲ್ಯ ಮಾಡಿದರೆ ಅಮ್ಮ ತಿನ್ನಲ್ಲ, ಯಾಕಂದರೆ ಅದು ರುಚಿ ಇಲ್ಲ. ಅದೇ ಹೋಗಿ ಹಾಟ್ ಚಿಪ್ಸು ಇಂಥವು ತಗೋತಾರೆ. ನಿಮ್ಮ ಮಕ್ಕಳಿಗೆ ಚಿಕ್ಕ ವಯಸ್ಸಿನಿಂದ ಕೊಟ್ಟರೆ ದೊಡ್ಡವರಾದ್ಮೇಲೆ ಹಾರ್ಟ್ ಅಟ್ಯಾಕ್ ಆಗುತ್ತೆ. ಆದರೆ ನಮ್ಮ ಮಗು ಮೂರು ವರ್ಷ ಅಲ್ಲ ಡಾಕ್ಟ್ರೆ, ಯಾಕೆ ಹಾರ್ಟ್ ಅಟ್ಯಾಕ್ ಆಯಿತು ಅಂದರೆ ದಯವಿಟ್ಟು ತಿಳ್ಕೊಳ್ಳಿ, ಏನೇ ಸತ್ತೋಗ್ಲಿ ಸಡನ್ನಾಗಿ ಎಲ್ಲರೂ ಹಾರ್ಟ್ ಅಟ್ಯಾಕ್ ಅಂತಾರೆ. ಜ ಮೀಡಿಯಮ್ದವರು ಅದೇ ಅಂತಾರೆ, ಮೀಡಿಯಾದವರು ಅದೇ ಅಂತಾರೆ, ಸಾಮಾನ್ಯ ಜನರು ಹಂಗೆ ಅಂತಾರೆ. ಆದರೆ ಮಕ್ಕಳಿಗೆ ಹಾರ್ಟ್ ಅಟ್ಯಾಕ್ ಆಗೋದು ಅಪರೂಪದಲ್ಲಿ ಅಪರೂಪ. ಮಕ್ಕಳಿಂದ ಶುರುವಾಗಿ ದೊಡ್ಡವರಾದ್ಮೇಲೆ ಆಗ್ಬೋದು. ಈಚೀಚೆಗೆ ನೀವು ಸಾಫ್ಟ್ವೇರ್ ಇಂಜಿನಿಯರ್ ಮೂವತ್ತ್ಮೂರು ವರ್ಷ ಅವರಪ್ಪ ಕರ್ಕೊಂಬರ್ತಾನೆ, ಹಾರ್ಟ್ ಅಟ್ಯಾಕ್ ಆಗಿದೆ ಮಗನಿಗೆ ಅಂತ. ನಾವೆಲ್ಲ ಎಂ ಬಿ ಬಿ ಎಸ್ ಹೋದವಾಗ ಮೂವತ್ತ್ಮೂರು ವರ್ಷದ ಮಗ ಅರವತ್ತೈದು ವರ್ಷದ ಅಪ್ಪನ ಕರ್ಕೊಂಬರೋನು. ಸೊ ಇಂಥ ಮಕ್ಕಳು ಮೂವತ್ತ್ಮೂರು ಮೂವತ್ತ್ನಾಲ್ಕು ಪುನೀತ್ ಸತ್ತಂಗೆ ಆ ರೀತಿ ಆಗುತ್ತೆ. ನಾನು ನಿಮಗೆ ಸ್ಪಷ್ಟ ಮಾಹಿತಿ ಕೊಡ್ತಾ ಇದ್ದೀನಿ. ಅದಕ್ಕೆ ಮಕ್ಕಳಿಂದನೇ ಅದನ್ನು ಪ್ರಿವೆಂಟ್ ಮಾಡಿ. ಅದಕ್ಕೂ ಇದಕ್ಕೆ ಟ್ಯಾಲಿ ಮಾಡಬೇಡಿ. ಮಗು ಮೂರು ವರ್ಷಕ್ಕೆ ಯಾಕೆ ಸತ್ತೋಯ್ತು ಅಂದರೆ ಕಾಂಜನೈಟಲ್ ಅನಾಮಲೀಸ್ ಅಂತೀವಿ. ಇದು ಭಾಳ ಸರಳ ನಿಮ್ಗೆ ಅರ್ಥ ಮಾಡೋದು. ನೋಡಿ, ಕೆಲವು ಮಕ್ಕಳು ಹುಟ್ಟುವಾಗ ಆರು ಬೆಳ್ಳಿರುತ್ತೆ, ಇದನ್ನ ಅನಾಮಲಿ ಅಂತೀವಿ ನಾವು. ಕೆಲವು ಮಕ್ಕಳಿಗೆ ಸೀಳು ತುಟಿ ಇರುತ್ತೆ, ಅದನ್ನ ಅನಾಮಲಿ ಅಂತೀವಿ. ತಾಯಿಯ ಗರ್ಭದಲ್ಲೇ ಅನಾಮಲಿ. ಇನ್ನು ಕೆಲವು ಮಕ್ಕಳಿಗೆ ಹಾರ್ಟಿನ ಮಧ್ಯೆ ವ್ಯಾಲ್ವ್ ಇರುತ್ತೆ, ಅದ್ರಾಗ ಒಂದು ತೂತು ಬಿದ್ದಿರುತ್ತೆ. ಸೊ ಅದರಿಂದ ಕಾಂಪ್ಲಿಕೇಶನ್ ಆಗಿ ಮಗು ಸತ್ತೋಗಿರುತ್ತೆ. ಇದನ್ನ ಹೆಂಗ್ರಿ ಡಾಕ್ಟ್ರೆ ಕಂಡುಹಿಡಿಯೋದು? ಅದಕ್ಕೆ ಮಕ್ಕಳಿಗೆ ಜನರಲ್ ಹೆಲ್ತ್ ಎಲ್ಲ ಮಕ್ಕಳಿಗೂ ಬೇಕಿಲ್ಲ. ಮಗು ಇದ್ಕಿದ್ದಂಗೆ ಬ್ಲೂ ಆಗೋಯ್ತು, ಯಾಕೋ ಆಟ ಆಡೋವಾಗೆ ಇದ್ಕಿದ್ದಂಗೆ ಉಪ್ಸ ಬರ್ತಾ ಇದೆ, ಮೆಟ್ಲತ್ತಲ್ಲ ಮಗ ಅಂತ ಮಕ್ಕಳನ್ನ ನೀವು ಪೀಡಿಯಾಟ್ರಿಷಿಯನ್ ಹತ್ರ ಕರ್ಕೊಂಡೋದ್ರೆ ಅವ್ರು ಚೆಕ್ ಮಾಡಿ ಒಂದು ಸಿಂಪಲ್ ಎಕೋ ಕಾರ್ಡಿಯೋಗ್ರಾಮ್ ಮಾಡಿದರೆ ಈ ಮಗು ಡಿಫೆಕ್ಟ್ ಏನಿದೆ ಅಂತ. ಸೊ ನಾನು ಯಾಕೆ ನಿಮ್ಗೆ ಇಷ್ಟೊಂದು ವಿವರವಾಗಿ ಹೇಳ್ತೀನಿ ಅಂದರೆ, ದಯವಿಟ್ಟು ಆ ಮಗುಗೆ ಹಾರ್ಟ್ ಅಟ್ಯಾಕ್ ಆಯ್ತಲ್ಲ, ನನ್ನ ಮಕ್ಳಿಗಾಗ್ಬಿಟ್ರೆ ಹಂಗೆ ಹೆದರ್ಕೋಬೇಡಿ, ಹಂಗೆ ಆಗಲ್ಲ. ಇದು ಒಂದು ನ್ಯೂಸ್ ಆಯ್ತು ಅಷ್ಟೇನೆ, ಆ ರೀತಿ ಆಗಲ್ಲ. ಆದರೆ ಯಂಗ್ಸ್ಟರ್ಸ್ ಸಾಯ್ತಾ ಇರೋದಕ್ಕೆ ಕಾರಣ ನಾನು ಅವಲೇ ಹೇಳ್ದಂಗೆ ಅವರ ಕೊಲೆಸ್ಟ್ರಾಲ್. ಎರಡನೇದು ಇವು ಬಹಳ ಇಂಪಾರ್ಟೆಂಟು, ಟೆನ್ಷನ್ ಪ್ರತಿಯೊಬ್ಬನಿಗೂ ಕೂಡ. ನೋಡಿ, ನಾವೆಲ್ಲ ಹುಡುಗರಾಗೆ ಅಪ್ಪ ರಿಟೈರ್ಡ್ ಆದ್ಮೇಲೆ ಒಂದು ಮನೆ ಮಾಡೋನು. ಈಗ ಸಾಫ್ಟ್ವೇರ್ ಇಂಜಿನಿಯರು ಇನ್ನು ತೇರಿ ಎರಡು ವರ್ಷಕ್ಕೆ ದೊಡ್ಡ ಬಂಗ್ಲೆ ಕಟ್ಟಬೇಕು, ದೊಡ್ಡ ಕಾರ್ ತಗೋಬೇಕು, ಲೋನ್ ತಗೋತಾನೆ. What an amount of stress and strain. ನೋಡಿ, ಯಾವ ಮನುಷ್ಯನಿಗೆ ಸ್ಟ್ರೆಸ್ ಅಂಡ್ ಸ್ಟ್ರೈನ್ ಜಾಸ್ತಿ ಇರುತ್ತಲ್ಲ ಅವನಿಗೆ ಡಯಾಬಿಟೀಸು ಕಾಮನ್ನು, ಅವನಿಗೆ ಹೈಪರ್ ಟೆನ್ಷನ್ನು ಕಾಮನ್ನು. ಇವನ್ನ ನಾವು ಪ್ರೆಸಿಪಿಟೇಟಿಂಗ್ ಕಾಸ್ ಅಂತೀವಿ. ಯಾರಿಗಾನ ಹಾರ್ಟ್ ಅಟ್ಯಾಕ್ ಆದರೆ ಒಂದು ಕಾರಣ ಇರಬೇಕು, ಪ್ರೆಸಿಪಿಟೇಟಿಂಗ್ ಕಾಸ್, ಇದು ಬಹಳ ಇಂಪಾರ್ಟೆಂಟು. ಆಮೇಲೆ ಇದ್ರ ಮೇಲೆ ನಾನು ಕ್ಲಾಸ್ಗಳು ಗಂಟೆಗಟ್ಟಲೆ ತಗೋತೀನಿ, ನಿಮಗೆ ಬೇಕಾದಷ್ಟೇ ವಿಚಾರಗಳನ್ನ ನಾನು ಹೇಳ್ತಾ ಹೋಗ್ತೀನಿ. ಇದೊಂದಾಯಿತು. ಸೊ ಹಾರ್ಟ್ ಅಟ್ಯಾಕಿಗೆ ಮೇಯ್ನ್ ಕಾರಣ ನಿಮ್ಮ ಟೆನ್ಷನ್ನು, ನಿಮ್ಮ ಬಿ ಪಿ, ನಿಮ್ಮ ಬ್ಲಡ್ ಶುಗರು ಅವೆಲ್ಲ ಬೇಗ ಶುರುವಾಗ್ತವೆ ನೀವು ಟೆನ್ಷನ್ ಆಗಿ ಜಾಸ್ತಿ ಇದ್ರೆ. ಆಮೇಲೆ ಊಟ ನೋಡಿ ಬಹಳ ಇಂಪಾರ್ಟೆಂಟು. ಹಿರಿಯರು ಎಷ್ಟು ಚೆನ್ನಾಗಿ ಹೇಳೋರು ಅಂದರೆ, ಊಟ ಬಲ್ಲವನಿಗೆ ರೋಗವಿಲ್ಲ. ಎಷ್ಟು ಆರಾಮಾಗಿ ಕೂತು ಉಣ್ಣೋರು, ಎಲ್ಲ ತುತ್ತಾಕೊಂಡು ಮಾತಾಡಿಕೊಂಡು ಎಂಜಾಯ್ ಮಾಡೋರು. ಇವತ್ತು ಈ ಮೊಬೈಲು, ಈ ಮೀಡಿಯಾ ಬಂದಮೇಲೆ ಜನ ಟಿ ವಿ ಮುಂದೆ ಕೂಟ್ಬಿಟ್ಟ ಅಂದರೆ ಪುಟ್ಟ ಗೌರಿಯ ಮದುವೆಯಿಂದ ಐದು ಚಾ ಸೀರಿಯಲ್ ಮುಗಿಯೋವರೆಗೂ ಉಣ್ಣೋದೇ ಇಲ್ಲ. ಅದಾದ್ಮೇಲೆ ಕ್ರೈಮ್ ಸ್ಟೋರಿ ಬರ್ತದೆ, ತಟ್ಟೆ ಬರುತ್ತೆ. ಆ ಟೆನ್ಷನ್ ಹೆಂಗಿರುತ್ತೆ ಅಂದರೆ ಏನೋ ತಿಂತಾರೆ, ಜಿರಳೆ ಬಂದರೆ ಅದನ್ನು ತಿನ್ಬಿಡ್ತಾರೆ. ಇದನ್ನ ನಾವು ಹೇಳೋದು, you must enjoy your food. ಅದನ್ನೊಂದು ಈವನ್ ಡಿಫಿಕೇಶನ್ ಬಹಳ ಜನಕ್ಕೆ, ನಾನು ಒಬ್ಬನೇ ದೊಡ್ಡಬಳ್ಳಾಪುರದ ಕುಂಡಿ ಡಾಕ್ಟರ್ ಅಂತ ಫೇಮಸ್ ಆಗಿರೋದು, ನಿಮಗೆ ಕುಂಡಿ ಬಗ್ಗೆ ಗೊತ್ತೇ ಇರೋದಿಲ್ಲ. ನಾಚಿಕ್ಕೋತೀರಿ, ಎದುರ್ಕೋತೀರಿ. ಯಾವ ಮನುಷ್ಯ ಕರೆಕ್ಟ್ ಡಿಫಿಕೇಶನ್ ಯಾವಾಗ ಮಲ ವಿಸರ್ಜನೆ ಮಾಡ್ತಾನಲ್ಲ ಅವನಿಗೆ ಕಾಯಿಲೆ ಕಡಿಮೆ. ಬಟ್ ಇಲ್ಲ, ಜನಗಳಿಗೆ ಟೈಮ್ ಇಲ್ಲ. ಬೆಳಗ್ಗೆನೆ ಆಫೀಸ್ಗೆ ಹೋಗ್ಬೇಕು, ಅರ್ಜೆಂಟ್ ಜೀಪ್ ಬಂದ್ಬಿಟ್ಟಿರ್ತದೆ, ಇಲ್ದ್ರೆ ಕಾರ್ ಬಂದ್ಬಿಟ್ಟಿರ್ತದೆ, ಇವನು ಲಟ ಲಟ ಹೋಗ್ತಾನೆ, ಬರೋದಿಲ್ಲ, ತಿಣುಕ್ತಾನೆ, ಪೈಲ್ಸ್ ಬರುತ್ತೆ. ಮೋಷನ್ ಮಾಡಲಿಕ್ಕೆ ತನ್ನದೇ ಆದ ವ್ಯವಸ್ಥೆ ಇರಬೇಕು. ಸೊ ಇಲ್ಲ ಅಂದರೆ ಇಂಥ ಎಲ್ಲ ಸಮಸ್ಯೆಗಳಿಗೂ ನೀವು ತಿಕ್ಕ ultimately it is the lifestyle disorder ಇಷ್ಟೇ. ನೀವು ಹಿರಿಯರದಂಗೆ ಹಳ್ಳಿ ಕಡೆಯವ್ರು ಇದ್ದಂಗೆ ತೋಟದ ಕಡೆ ಹೋಗಿ ಆರಾಮಾಗಿ ಕೂತ್ಕೊಂಡು ಅಲ್ಲಿ ನೀವು ಸಂಡಾಸ್ ಮಾಡಲಿಲ್ಲ, ಮನೆಗೆ ಬಂದು ಆರಾಮಾಗಿ ಕೂತ್ಕೊಂಡು ಅಪ್ಪ ಅಮ್ಮ ಅಜ್ಜಿ ತಾತನ ಜೊತೆ ಮಾತಾಡ್ಕೊಂಡು ಉಣ್ಲಿಲ್ಲ. ಸೊ ಇವೆಲ್ಲವೂ ಕಾರಣ. ಅಂಡ್ ಅದಕ್ಕಿಂತ ಇಂಪಾರ್ಟೆಂಟು ಈಗ ನೋಡಿ, ಕ್ಯಾನ್ಸರ್ಗಷ್ಟೇ ಅಲ್ಲ, ಹಾರ್ಟ್ ಅಟ್ಯಾಕು ಕೂಡ ಕಲಬೆರಿಕೆ ಆಹಾರಗಳು. ನೀವು ಈ ಇವು ಡೈಸ್ ಎಲ್ಲ ಹಾಕಿ ಮನೆ ಕ್ಯಾನ್ಸರ್ ಬರುತ್ತೆ ಅಂತ ಅದನ್ನೆಲ್ಲ ಕೇಸ್ ಆಯ್ತಲ್ಲ, ಇಂಥವು ಆಹಾರದಲ್ಲಿ ಕಲುಷಿತ ಆಹಾರಗಳು, ಕಲಬೆರಕೆ ಆಹಾರಗಳು. ಅಂಡ್ ಅದರೊಳಗಿರೋ ಕಾರ್ಸಿನೋಜನ್ಸ್ ಅಂತೀವಿ. ನಾನು ಕ್ಯಾನ್ಸರ್ ಬಗ್ಗೆ ಮಾತಾಡುವಾಗ ಅದನ್ನ ಇನ್ನೂ ಡೀಟೇಲ್ ಆಗಿ ಹೇಳ್ತೀನಿ. ಬಟ್ ಹಾರ್ಟ್ಗೂ ಇವಕ್ಕೂ ಇಷ್ಟೊಂದು. ಇನ್ನೊಂದು ಒಬೆಸಿಟಿ ನೋಡಿ, ಒಂದು ವೆಯ್ಟ್ ಅಂತ ಇರ್ತದೆ. ಯಾರು ಒಬೇಸ್ ಇರ್ತಾರಲ್ಲ ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಗೋದು ಜಾಸ್ತಿ. ಅದಕ್ಕೆ ನಾನು ಭಾಳ ಸರಳವಾಗಿ ಹೇಳ್ತೀನಿ ನಿಮಗೆ, ಒಬೆಸಿಟಿ ಅಂದರೆ belly abdomen, longer the belt shorter the life. ಚೆನ್ನಾಗಿ ತಿಳ್ಕೊಂಬಿಡಿ, ನಿಮ್ಮ ಬೆಲ್ಟ್ ಎಷ್ಟು ಲಾಂಗ್ ಇರುತ್ತಲ್ಲ ನಿಮ್ಮ ಲೈಫ್ ಅಷ್ಟು ಶಾರ್ಟ್ ಆಗುತ್ತೆ. ನಿಮ್ಮ ಬೆಲ್ಟ್ ಶಾರ್ಟ್ ಆಗಬೇಕು ಅಂದರೆ ನಿಮ್ಮ ಹೊಟ್ಟೆ ಕರಗಿಸ್ಬೇಕು. ಇದು ಭಾಳ ಡಿಫಿಕಲ್ಟು, ಬಟ್ ಅದಕ್ಕೂ ಬೇಕಾದಷ್ಟು ಪ್ರೊಸೀಜರ್ಸ್ ಇರ್ತವೆ. ಈ ಯಾವೊಂದು ಮಾತು ಕೇಳಿ ಒಂದು ವಾರದಾಗ ಇಳಿಸ್ಬಿಡ್ತೀನಿ ಹತ್ತು ಕೆ ಜಿ, ಐದು ಕೋಟಿ ಐದು ಸಾವಿರ ರೂಪಾಯಿ ಪ್ಯಾಕೇಜ್ ತಗೋ. ನಮ್ಮ ದೇಶದಲ್ಲಿ ಮೋಸ ಮಾಡೋರು ಭಾಳ ಇದ್ದಾರೆ. ದಯವಿಟ್ಟು ನಿಮ್ಮಲ್ಲಿ ಕೊನೆಯದಾಗಿ ಒಂದು ಮನವಿ, go to a qualified doctor. ಯಾವನೋ ಕ್ವ್ಯಾಕು, ಯಾವನೋ I A S retired fellow doctor ಕೆಲಸ ಮಾಡ್ತೀನಿ, ಅಲ್ಲಿ ಯಾವನೋ ಇದ್ರೊಳಗೆ ಕೂತ್ಕೊಂಡು ಕೀಮೋಥೆರಪಿ ಬದಲು ಒಂದು ಗ್ಲಾಸ್ ನೀರನ್ನ ನಿಂಬೆ ಜ್ಯೂಸ್ ಹಾಕಿ ಕೊಟ್ಬಿಡ್ತೀನಿ, ಇಂಥ ಮಾತನ್ನು ನಂಬೇಡಿ. ನೀವು ವಿದ್ಯಾವಂತರಿದ್ದೀರಿ, ವಿದ್ಯಾವಂತರು ಅಲ್ದಿದ್ರು ಕೂಡ ನಮ್ಮಂಥ ವಿದ್ಯಾವಂತರ ಮಾತನ್ನು ಕೇಳಿ. ಯಾಕಂದರೆ ನನ್ನ ಬಾಯಿಂದ ಬಂದರೆ ಶಂಖದಿಂದ ತೀರ್ಥ ಬಂದಂಗೆ. ಆದ್ದರಿಂದ ದಯವಿಟ್ಟು ಇದು ಇಷ್ಟು ಸಂಕ್ಷಿಪ್ತವಾಗಿ ನಿಮ್ಮ ಹೃದಯ ಚೆಕ್ ಮಾಡ್ದು. ಯಾವ ಎಷ್ಟು ಸಾರಿ ಚೆಕ್ ಮಾಡಿಸ್ಕೋಬೇಕು ಡಾಕ್ಟ್ರೆ? ದೊಡ್ಡವರಾದ್ಮೇಲೆ ನೀವು ಮೂವತ್ತು ವರ್ಷದಿಂದನೇ ಆನ್ಯುಯಲಿ ಒನ್ಸ್.
ಟ್ರೆಡ್ ಮಿಲ್ ಟೆಸ್ಟ್ ಅಂತೀವಿ, ಇ ಸಿ ಜಿ ಮಾಡ್ತೀವಿ. ಅದಾದ್ಮೇಲೆ ನಿಮಗೆ ಯಾವ ಟ್ರೆಡ್ ಮಿಲ್ ಮಾಡ್ತೀವಿ. ಅದ್ರಾಗ ಏನು ಬಂದರೆ ಎಕೋ, ಎಕೋ ಅಂದರೆ ಸಿಂಪಲ್ ಕಾ ಎಕೋ ಕಾರ್ಡಿಯೋಗ್ರಾಮ್, ನಿಮ್ಮ ಅಲ್ಟ್ರಾಸೌಂಡ್ ಸ್ಕ್ಯಾನ್ ಮಾಡ್ದಂಗೆ. ಇಷ್ಟರೊಳಗೂ ಏನನ್ನ ಡೌಟ್ ಬಂದರೆ ನಿಮಗೆ ಆಂಜಿಯೋ ಮಾಡ್ತೀವಿ. Everything is very simple today. ನಾನು ಎಂ ಬಿ ಬಿ ಎಸ್ ಹೋದಾಗ ಆಂಜಿಯೋ ಅಂದರೆ ದೊಡ್ಡ ಕೆಲಸ, ಇವತ್ತು ಹಂಗೆ ಮಾಡಿ ಹಿಂಗೆ ಮನೆಗೆ ಕಳಿಸ್ತಾರೆ. ಅದರಿಂದ ದಯವಿಟ್ಟು ನಮ್ಮ ಮಾತಿಗೆ ಗೌರವ ಕೊಟ್ಟು ಮಾತು ಕೇಳಿ. ಇವತ್ತು ನಾನು ಯಾಕಂದರೆ ಇವ್ರು ಅಷ್ಟು ಪ್ರೀತಿಯಿಂದ ಬಂದು ನಾನು ಕೇಳಿದಾಗೆ ನಾನು ಇಲ್ಲಿ ಕೂತ್ಕೊಂಡು ಭಾಷಣ ಮಾಡಿದರೆ ನೂರು ಜನಕ್ಕೆ ಹೋಗ್ಬೋದು. ಆದರೆ ಮಾಧ್ಯಮದವರ ಒಂದು ಎಫೆಕ್ಟ್ ಏನಂದರೆ ಇಡೀ ಸಮಾಜಕ್ಕೆ ಇಂಥ ವಿಚಾರ ತಲುಪಿಸುವ ಕೆಪಾಸಿಟಿ ಇದೆ ಅವರು. ಅದಕ್ಕೋಸ್ಕರ ನಾನು ಇವತ್ತು ಕೂತ್ಕೊಂಡು ಇಷ್ಟು ವಿಚಾರ ಹೇಳಿದ್ದೀನಿ. Thank you very much.
Sir, ಇದು ಇನ್ನೊಂದು ಡೌಟು, ಆದ್ರೆ ಮಾತ್ರ ಹಾರ್ಟ್ ನಿಂತೋಗುತ್ತಾ ಅಥವಾ ಕರೋನರಿ ಇದಿರುತ್ತಲ್ಲ ವಾಲ್ವ್ಸ್, ಅಲ್ಲಿ ಬ್ಲಾಕ್ ಆದ್ರೆ ಬೇರೆ ಕಡೆ ಅಂದ್ರೆ ಹಾರ್ಟ್ ಕಡೆಯಿಂದ ಹೊರಗಡೆ ಪಂಪ್ ಆಗುವಾಗ ಏನು ನರ್ವ್ಸ್ ಇರುತ್ತೋ ಅಲ್ಲಿ ಬ್ಲಾಕ್ ಆದ್ರೆ ಏನು ಹಾರ್ಟಿಗೆ ಸಂಬಂಧ ಪ್ರಾಬ್ಲಮ್ ಆಗಲ್ವಾ?
ಇಲ್ಲ, ಅದಕ್ಕೂ ಸಿ ಹಾರ್ಟ್ನೊಳಗೆ ಮೂರು ವೆಸಲ್ ವೆಸಲ್ ಬ್ಲಾಕ್ ಆಗೋದಕ್ಕೆ ನಾನು ಹೇಳಿದೆ. ಒಂದು ವೆಸಲ್ ಬ್ಲಾಕ್ ಆದರೆ ಹಾರ್ಟ್ ನಿಂತೋಗಲ್ಲ, ಮೂರು ಒಟ್ಟಿಗೆ ಬ್ಲಾಕ್ ಆದರೆ ಹಾರ್ಟ್ ನಿಂತೋಗ್ಬಿಡ್ತದೆ. ಕಾರ್ಡಿಯಾಕ್ ಅರೆಸ್ಟ್ ಅಂತೀವಿ. ಅವಾಗ ಟ್ರೈ ಮಾಡ್ತೀವಿ ರಿಸಸಿಟೇಷನ್, ಹಾಗಲ್ಲ ಮ್ಯಾಸಿವ್ ಹಾರ್ಟ್. ಈ ಹಾರ್ಟ್ನಿಂದನೇ ಎಂಬೋಲೈ ಅಂತ ಇರುತ್ತೆ, ಅದು ಈಚೆಗೆ ಬಂದರೆ ಸೀದಾ ಯಾರೋ ಒಬ್ಬರಿಗೆ ಗ್ಯಾಂಗ್ರೀನ್ ಆಗೋಯ್ತು, ಚೆನ್ನಾಗೇ ಇದೆ ಡಾಕ್ಟ್ರೆ, ಪೀಡಿಸತ್ತ ನಮ್ಮ ಅಣ್ಣ, ಆದರೆ ಒಂದಿನ ನೋಡ್ತೀವಿ ಇದು ಗ್ಯಾಂಗ್ರೀನ್ ಆಗ್ಬಿಟ್ಟಿದೆ, ಹಾರ್ಟು ಫಿಬ್ರಿಲೇಷನ್ ಆದಾಗೆ ಅದರೊಳಗಿರೋ ಕ್ಲಾಟು ಹರ್ಕೊಂಡು ಬಂದು ಇಲ್ಲಿ ಕೂತು ಬಿಡುತ್ತೆ. So heart attack, heart fibrillation ಇವೆಲ್ಲದರ ಕಾಂಪ್ಲಿಕೇಶನ್ ಅಂದರೆ ಪೆರಿಫರಲ್ ವ್ಯಾಸ್ಕ್ಯುಲರ್ ಡಿಸೀಸ್ ಅಂತೀವಿ ನಾವು. ಪೆರಿಫರಿ ಅಂದರೆ ಹೊರಗಡೆ. ಸೊ ಬೆಳ್ಳು ಪರ್ಟಿಕ್ಯುಲರ್ ಕಾಲ್ನಾಗ ಹಂಗಾಗುತ್ತೆ. ಕಾಲ್ ಗ್ಯಾಂಗ್ರೀನ್, ಯಾರಿಗಾನ ಗ್ಯಾಂಗ್ರೀನ್ ಆಗಿದೆ ಅಂದರೆ ಅವ್ನು ಬಿಡಿ ಸ್ಮೋಕರ್ ಇರ್ತಾನೆ, ಬರ್ಗರ್ಸ್ ಡಿಸೀಸ್ ಅಂತೀವಿ, ಅಥವಾ ಡಯಾಬಿಟಿಸ್ ಇರ್ತದೆ ಅನ್ಕಂಟ್ರೋಲ್ಡ್. ಸೊ ಅದರಿಂದ ಹಾರ್ಟ್ ತಾನೇ ಸಾಯೋದಲ್ದಿರ ಹಾರ್ಟಿನ ಡಿಸೀಸಸ್ಸಿಂದ ಬೇರೆ ಕಾಯಿಲೆಗಳು ಬರ್ತವೆ. ಅದ್ರ ಭಾಳ ಇಂಪಾರ್ಟೆಂಟು ಎಂಬೋಲೈ ಅಂತೀವಿ ನಾವು. ಸೊ ಎಷ್ಟೋ ಸಾರಿ ಹಾರ್ಟ್ ಒಳಗಿಂದ ಎಂಬೋಲಸ್ಸು ಲಂಗ್ಸ್ಗೆ ಹೋಗ್ಬಿಟ್ರೆ ಪಲ್ಮನರಿ ವೆಸಲ್ ಅಂತ ಅದು ಸಿಕ್ಕಾಕೊತ್ತು ಅಂದರೆ ಅವನು ಉಸಿರಾಟ ನಿಂತು ಸತ್ತೋಗ್ತಾನೆ. ಇದು almost like a heart attack. Common ಜನ ಯಾವನ ಸತ್ತೋದಾಗ ಹಾರ್ಟ್ ಅಟ್ಯಾಕ್ ಆಯ್ತು ಅಂತಾನೆ, ಬಟ್ ಒಬ್ಬ ಡಾಕ್ಟರ್ ಆಗಿ ನನಗೆ ಗೊತ್ತಾಗುತ್ತೆ, ಅವನಿಗೆ ಮೂರು ದಿವಸದಿಂದ ಆಪರೇಷನ್ ಮಾಡಿದ್ದೆ, ಕಾಲ್ನಾಗಿರೋ ಒಂದು ಥ್ರಾಂಬಸ್ ಹಾರ್ಟಿಗೆ ಬಂತು, ಹಾರ್ಟಿಂದ ಪಲ್ಮನರಿ ವೆಯ್ನ್ಗೆ ಹೋಯ್ತು, ಪಲ್ಲಿ ಸತ್ತೋದ. ಇದ್ರ ಇವೆಲ್ಲ ನಮ್ಮ ಟರ್ಮಿನಾಲಜಿಗಳು. ಸೊ ಯಾರೇ ಸಡನ್ ಸತ್ತರೆ ಒಂದು ಹಾರ್ಟ್ ಅಟ್ಯಾಕು, ಒಂದು ಪಲ್ಮನರಿ ಎಂಬಾಲಿಸಮು, ಇನ್ನೊಂದು ಸ್ಟ್ರೋಕ್, ಬ್ರೈನ್ ನಿಂತೋಗುತ್ತೆ, ಇವೆಲ್ಲವೂ ಕಾರಣ. ಸೊ ಇದು ವೆರಿ ಇಂಪಾರ್ಟೆಂಟ್.